ಎಲ್ಲರಿಗೂ ನಮಸ್ತೆ. ಇವತ್ತು ಸಜ್ಜಿಗೆ ರೊಟ್ಟಿ, ಈರುಳ್ಳಿ ಕಾಯಿ ಹಾಕಿಬಿಟ್ಟು ಸಜ್ಜಿಗೆ ರೊಟ್ಟಿ ಮಾಡೋಣ ಬನ್ನಿ. ಅದಕ್ಕಾಗಿ ನಾನು ಚಿಕ್ಕ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಾಗುವಷ್ಟು ಬಾಂಬೆ ರವೆಯನ್ನು ತಗೊಂಡಿದ್ದೇನೆ ನೋಡಿ. ಈ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಾಗುವಷ್ಟು ತಗೊಂಡಿದ್ದೇನೆ ನೋಡಿ. ಇದನ್ನು ತುಂಬ ಹೊತ್ತು ನೆನೆಸ್ಬೇಕಂತೆಲ್ಲ ಏನಿಲ್ಲ. ಅಷ್ಟು ಸಜ್ಜಿಗೆಯನ್ನು ತಗೊಂಡು ಸೈಡಿಗೆ ಇಟ್ಕೊಂಡು ಇದಕ್ಕೆ ಮುಖ್ಯವಾಗಿ ಈರುಳ್ಳಿಯನ್ನು ಸಣ್ಣದಾಗಿ ಹಚ್ಚಿ ಹಾಕ್ಕೊಳ್ಬೇಕು. ಎಷ್ಟು ಸಣ್ಣಗಾಗುತ್ತೆ ಅಷ್ಟು ಚಿಕ್ಕದಾಗಿ ಹಚ್ಚಿ ಹಾಕ್ಕೊಳ್ಬೇಕು. ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದು ಸಜ್ಜಿಗೆ ರವೆ ಜೊತೆಯಲ್ಲಿ ಮಿಕ್ಸ್ ಆಗಿ ಚೆನ್ನಾಗಿ ಬರ್ತದೆ. ಹಸಿಮೆಣಸು ಮತ್ತು ಈರುಳ್ಳಿಯನ್ನು ಎಷ್ಟು ನಿಮಗೆ ಚಿಕ್ಕದಾಗಿ ಹಚ್ಕೊಳ್ಳಿಕ್ಕಾಗತ್ತೆ ಅಷ್ಟು ಚಿಕ್ಕದಾಗಿ ಹಚ್ಕೊಳ್ಬೇಕು. ಈ ಚಾಪರೆಲ್ಲ ಬರುತ್ತಲ್ಲ, ಅದರಲ್ಲಿ ಕೂಡ ಹಚ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತದೆ. ಈರುಳ್ಳಿ ಹಸಿಮೆಣಸು ಎಲ್ಲ ಮಿಕ್ಸಾಗಿ ಕೊಬ್ಬರಿ ಕಾಯಿ ಹಸಿ ತೆಂಗಿನಕಾಯಿಯನ್ನು ಹಾಕ್ತೇವಲ್ಲ, ಆವಾಗ ಅದು ಟೇಸ್ಟನ್ನು ಜಾಸ್ತಿ ಕೊಡ್ತದೆ. ಹಸಿ ತೆಂಗಿನಕಾಯಿ ಯಾವುದ್ರಲ್ಲಿ ನಾವು ಉಪಯೋಗಿಸ್ಕೊಂಡ್ರು ಟೇಸ್ಟು ತುಂಬಾ ಚೆನ್ನಾಗಿ ಕೊಡ್ತದೆ ಅದು. ಹಾಗಾಗಿ ನಾನು ಈ ರೀತಿ ಈರುಳ್ಳಿಯನ್ನು ಚಿಕ್ಕದಾಗಿ, ಈರುಳ್ಳಿ ಜಾಸ್ತಿ ಆದರೂ ಕೂಡ ಏನಾಗೋದಿಲ್ಲ, ಈರುಳ್ಳಿಯನ್ನು ಚಿಕ್ಕದಾಗಿ ಹಚ್ಕೊಂಡು ರೊಟ್ಟಿಯನ್ನು ತಯಾರು ಮಾಡ್ಕೊಳ್ತಿದ್ದೇನೆ. ಈ ರೊಟ್ಟಿ ದಿಢೀರಂತ ಆಗ್ತದೆ. ಒಂದು ಹತ್ತು ನಿಮಿಷದಲ್ಲಿ ನೀವು ಯಾವುದೇ ತಿಂಡಿ ರೆಡಿ ಮಾಡಿಕೊಳ್ಳಿಲ್ಲ ಅಂದರೆ, ನಾವು ಮನೆಯಲ್ಲಿ ಸಜ್ಜಿಗೆಯನ್ನು ರೆಡಿ ಮಾಡ್ಕೊ ರವೆಯನ್ನು ರೆಡಿ ಮಾಡ್ಕೊಂಡಿಟ್ಕೊಂಡ್ರೆ ಹತ್ತೇ ನಿಮಿಷದಲ್ಲಿ ನಮಗೆ ತಿಂಡಿ ರೆಡಿ ಆಗ್ತದೆ. ನಾವು ಮುಂದೆ ಮೊದಲನೇ ದಿನ ಯಾವುದೇ ರೀತಿ ತಿಂಡಿಗೆ ರೆಡಿ ಆಗದೇ ಇದ್ದರೆ ಬೆಳಿಗ್ಗೆ ಎದ್ದು ತಕ್ಷಣ ಮಾಡ್ಕೊಳ್ಬೋದು. ಜಾಸ್ತಿ ಜನ ಇದ್ದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ, ಈರುಳ್ಳಿ ಎಲ್ಲ ಜಾಸ್ತಿ ತಗೊಳ್ಳಿ. ನಾನು ಇಬ್ಬರಿಗಾಗುವಷ್ಟು ಮಾಡ್ತಾ ಇರೋದ್ರಿಂದ ಸಾಕಾಗ್ತದೆ ಇದು. ರೊಟ್ಟಿ ಬಿಸಿ ಬಿಸಿಯಾಗಿ ತಿಂದಾಗ ಮಾತ್ರ ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿ ಬರ್ತದೆ. ಸಪ್ಪಗೆ ಆಗಬಾರ್ದು, ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು, ರೊಟ್ಟಿ ಚೆನ್ನಾಗಾಗ್ತದೆ. ಹಸಿಮೆಣಸನ್ನು ನೋಡಿ ಎಷ್ಟು ಚಿಕ್ಕದಾಗಿ, ತುಂಬ ಚಿಕ್ಕದಾಗಿ ಹಚ್ಚಿಕೊಂಡ್ರೆ ಅದು ಸ್ವಲ್ಪ ಖಾರ ಬಿಡ್ತದೆ. ಖಾರ ಬಿಟ್ಟು ಮಿಕ್ಸ್ ಆಗುವಾಗ ಚೆನ್ನಾಗಿರ್ತದೆ. ಸಜ್ಜಿಗೆಯೊಂದಿಗೆ ಸಹ ಖಾರ ಬಿಟ್ಟು ಮಿಕ್ಸ್ ಆಗುವಾಗ ಚೆನ್ನಾಗಿರ್ತದೆ. ನೀವು ಕೂಡ ಈ ಥರ ಚಿಕ್ಕದಾಗಿ ಹಚ್ಕೊಳ್ಳಿ. ಈ ಥರ ಹಚ್ಕೊಂಡಿದ್ದೇನೆ ನೋಡಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿ ಸಿಕ್ಕಿದರೆ ಚೆನ್ನಾಗಿರ್ತದೆ. ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ತೊಳೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ಅದರಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೆಗೆದುಬಿಟ್ಟು ಚೆನ್ನಾಗಿ ಹಚ್ಕೊಂಡು ಇದರ ಜೊತೆಯಲ್ಲಿ ಮಿಕ್ಸ್ ಮಾಡಿಕೊಳ್ಳುವ. ಹಸಿ ಹಸಿ ನೀವು ಕ್ಯಾರೆಟು ಇಂಥವನ್ನು ಹಾಕ್ಕೊಳ್ಬೋದು, ಆದರೆ ಇಲ್ಲಿ ಈರುಳ್ಳಿ ಮತ್ತು ಕಾಯನ್ನು ಮಾತ್ರ ಹಾಕಿ ಮಾಡಿದರೆ ಟೇಸ್ಟು ಬೇರೆ ಕೊಡ್ತದೆ, ವೆರೈಟಿಯು ಬೇರೆ ಆಗ್ತದೆ.
ಅದರಿಂದನೇ ಸಜ್ಜಿಗೆ ರೊಟ್ಟಿಯನ್ನು ತಯಾರು ಮಾಡ್ಕೊಳ್ಳಿ, ಚೆನ್ನಾಗಿರ್ತದೆ, ಪಟಾಪಟ ಅಂತ ಆಗ್ತದೆ. ಈ ರೀತಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದರ ಜೊತೆಯಲ್ಲಿ ಹಚ್ಚಿ ಹಾಕ್ಕೊಂಡು, ಏನು ತೆಂಗಿನಕಾಯಿಯನ್ನು ನಾನು ರವೆಯನ್ನು ಏನು ತಗೊಂಡಿದ್ದೇನೆ ಆ ಕಪ್ಪಲ್ಲಿ ಒಂದು ಅರ್ಧ ಮುಕ್ಕಾಲು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತಿರು ತುರಿಯನ್ನು ಕೂಡ ತಗೊಂಡಿದ್ದೇನೆ. ತೆಂಗಿನಕಾಯಿ ತುರಿನ ಕೂಡ ಇದರ ಜೊತೆಯಲ್ಲಿ ನೋಡಿ ಸ್ವಲ್ಪ ಸಿಹಿ ಕೂಡ ಕೊಡ್ತದೆ ಇದು ಹಸಿ ತೆಂಗಿನಕಾಯಿ. ಆದ್ದರಿಂದ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳುವ, ಮತ್ತು ಒಂದು ಅರ್ಧ ಚಮಚ ಸಕ್ಕರೆ ಕೂಡ ಹಾಕ್ಕೊಂಡಿದ್ದೇನೆ. ಸಕ್ಕರೆ ಹಾಕೋದ್ರಿಂದ ರೊಟ್ಟಿ ಕಾಯಿಸುವಾಗ ಸ್ವಲ್ಪ ಬಣ್ಣ ಬರ್ತದೆ, ಚೆನ್ನಾಗಿರ್ತದೆ ಕೆಂಪಗಾಗಿ. ಇದನ್ನು ಜಾಸ್ತಿ ನೆನೆಸ್ಬೇಕಂತೇನಿಲ್ಲ, ಎಷ್ಟು ನೀರು ಬೇಕು ಅಷ್ಟು ನೀರನ್ನು ತಗೊಂಡು ಕಲಸಿ ಇಟ್ಕೊಳ್ಳುವ. ಕಲಸಿ ಇಟ್ಕೊಂಡು ಒಂದು ಐದು ನಿಮಿಷ ಬಿಟ್ಟರೆ ಸಾಕಾಗ್ತದೆ. ನಾವು ಕಾವಲಿ ಒಲೆ ಮೇಲಿಟ್ಟು ಅದು ಬಿಸಿಯಾಗೋ ತನಕ ಬಿಟ್ಟರೆ ಸಾಕು, ಜಾಸ್ತಿ ಏನು ನೆನಿಬೇಕಂತೇನಿಲ್ಲ. ಜಾಸ್ತಿ ನೆನೆದಾಗ ಏನಾಗುತ್ತೆ ಅಂತ ಹೇಳಿದರೆ ಸ್ವಲ್ಪ ಸ್ವಲ್ಪ ನಾರು ನಾರು ಬರ್ತದೆ, ಅದರ ನಾರಿನಂಶ ಬರ್ತದೆ, ಗೋಧಿಯ ನಾರಿನಂಶ. ಇದು ಪಟಾಪಟ್ ನೀವು ಒಂದು ಐದು ನಿಮಿಷದಲ್ಲಿ ಕಲಸಿಬಿಟ್ಟು ಹಾಕ್ಕೊಂಡ್ರೆ ಈ ಥರನೇ ಇರ್ತದೆ ನೋಡಿ, ಹೀಗೆ ಬಿಡಿ ಬಿಡಿ ಥರನೇ ಇರ್ತದೆ. ಇದು ರೊಟ್ಟಿ ತಟ್ಟದಾಗ ಚೆನ್ನಾಗಿರ್ತದೆ, ಸ್ಮೂತಾಗಿ ಕೂಡ ಬರ್ತದೆ, ಟೇಸ್ಟಾಗಿ ಕೂಡ ಇರ್ತದೆ. ಕಾವಲಿಗೆ ಒಂದು ಚಮಚ ಎಣ್ಣೆ ಹಾಕಿಬಿಟ್ಟು ಎಣ್ಣೆಯನ್ನು ತೆಗೆದ್ಬಿಟ್ಟು ರೊಟ್ಟಿಯನ್ನು ಕೈಯಲ್ಲೇ ನಾನು ಹಾಕ್ಕೊಳ್ತೇನೆ. ಕೈಯಲ್ಲಿ ಆಗದೇ ಇರುವವರು ಹೋಳಿಗೆ ಸೀಟು ಎಲ್ಲ ಇರ್ತದಲ್ಲ, ಅದರಲ್ಲಿ ತಟ್ಟಿಬಿಟ್ಟು ಕೂಡ ನೀವು ಹಾಕ್ಕೊಳ್ಬೋದು. ನಾನು ಕೈಯಲ್ಲೇ ಹಾಕ್ಕೊಳ್ತೇನೆ. ಇದನ್ನು ಈ ಥರ ಹಾಕಿಬಿಟ್ಟು ಮೇಲ್ಗಡೆ ಒಂದು ಚಮಚ ಎಣ್ಣೆನ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕಾಯಲಿಕ್ಕೆ ಬಿಟ್ಬಿಡಿ. ಇದು ಸ್ವಲ್ಪ ದಪ್ಪನಾಗಿ ಬರ್ತದಲ್ಲ, ಸ್ವಲ್ಪ ರವೆ ಬೇಯೋ ತನಕ ಸಣ್ಣ ಉರಿಯಲ್ಲಿ ಸ್ವಲ್ಪ ಬಿಟ್ಬಿಡಿ. ಒಂದು ಎರಡು ಮೂರು ನಿಮಿಷ ಬಿಟ್ಟರೆ ಚೆನ್ನಾಗಿ ಬೇಯ್ತದೆ. ಇದನ್ನು ಆಮೇಲೆ ಉಲ್ಟ ಹಾಕ್ಕೊಂಡು ಕೂಡ ನೀವು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕು. ಆವಾಗ ಇನ್ನೂ ಚೆನ್ನಾಗಿ ಬೇಯ್ತದೆ. ಎರಡು ಸೈಡಲ್ಲಿ ಈರುಳ್ಳಿ, ಹಸಿಮೆಣಸು ಎಲ್ಲ ಕಾಯಿ ಎಲ್ಲ ಕೂಡ ಬೆಂದುಬಿಟ್ಟು ಟೇಸ್ಟನ್ನು ಚೆನ್ನಾಗಿ ಕೊಡ್ತದೆ. ನಾನು ಇದೇ ಥರ ಎರಡರಿಂದ ಮೂರು ರೊಟ್ಟಿಯನ್ನು ತಟ್ಟಿಬಿಟ್ಟು ನಿಮಗೆ ತೋರಿಸಿದ್ದೇನೆ. ಇಷ್ಟು ರವೆಯಲ್ಲಿ ಇಬ್ಬರಿಗಾಗುವಷ್ಟು ಹೋಲ್ಸೇಲ್ ಆಗ್ತದೆ. ನೀವು ಎಷ್ಟು ಜನ ಇದ್ದೀರ ನೋಡಿಕೊಂಡು ಎಷ್ಟು ಬೇಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ಎರಡು ಮೂರು ರೊಟ್ಟಿ ರೆಡಿಯಾಗಿದೆ ನೋಡಿ. ಇದು ಪಟಾಪಟ ಅಂತ ಆಗ್ತದೆ. ಬೆಳಗಿನ ತಿಂಡಿಯಲ್ಲಿ ಸಜ್ಜಿಗೆಯಲ್ಲಿ ರೊಟ್ಟಿ ಅಥವಾ ಏನು ಏನೇನೋ ವೆರೈಟಿ ಕೂಡ ಮಾಡ್ಕೊಳ್ಬೋದು. ನಾನಿವತ್ತು ರೊಟ್ಟಿ ಮಾಡ್ಕೊಂಡಿದ್ದು ರೆಡಿಯಾಗಿದೆ ತಿಂಡಿಗೆ. ಇದಕ್ಕಾಗಿ ಸಿಂಪಲ್ ಆಗಿರುವಂಥ ಚಟ್ನಿನ ಮಾಡಿಕೊಂಡಿದ್ದೇನೆ. ಸಜ್ಜಿಗೆ ರೊಟ್ಟಿ ಹಾಗೆ ಚಟ್ನಿ ತಿನ್ನಲಿಕ್ಕೆ ರೆಡಿಯಾಗಿದೆ ಸ್ನೇಹಿತರೆ. ಭಾರಿ ಸ್ಮೂತಾಗಿ ಟೇಸ್ಟಾಗಿ ಬರ್ತದೆ. ಬಿಸಿ ಬಿಸಿ ತಿನ್ನಬೇಕು ಮಾತ್ರ, ಸಪ್ಪೆ ಆದ ನಂತರ ಅಷ್ಟು ಟೇಸ್ಟು ಕೊಡೋದಿಲ್ಲ. ನೀವು ಬಿಸಿ ಬಿಸಿಯಾಗಿ ತಿನ್ನಿ ನೋಡಿ ಎಷ್ಟು ಸ್ಮೂತಾಗಿದೆ ಅಂದರೆ ಎತ್ತಿದರೆ ಕಟ್ಟಾಗ್ತದೆ ಅಷ್ಟು ಸ್ಮೂತಾಗಿ. ಯಾಕಂತ ಹೇಳಿದರೆ ಇದು ತುಂಬ ಹೊತ್ತು ನಾನು ನೆನೆಸಲಿಲ್ಲಲ್ಲ, ಅದಕ್ಕೋಸ್ಕರ ಈ ಥರ ಕಟ್ಟಾಗ್ತದೆ, ತಿನ್ನಲಿಕ್ಕೆ ಟೇಸ್ಟ್ ಆಗ್ತದೆ.
ನೀವು ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ, ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಇವತ್ತಿನ ತಿಂಡಿ ಪುಟ್ಟದಾಗಿರ್ತದೆ, ಆದರೂ ಪುಟ್ಟ ಚಿಕ್ಕದಾದರೂ ಟೇಸ್ಟಾಗಿ ಚೆನ್ನಾಗಿರ್ತದೆ. ನೀವು ಕೂಡ ಮಾಡಿಕೊಳ್ಳಿ. ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಇನ್ನೊಮ್ಮೆ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.